ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ಬೆಳಗ್ಗೆಯಿಂದ ಸಂಜೆವರೆಗಿನ ವ್ಲಾಗ್ ಆಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ನೋಡಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆನೇ ತುಂಬಾ ಚಳಿ ಇತ್ತು. ಒಂದು ಆರೂವರೆಗೆ ವಿಡಿಯೋನ ಮಾಡ್ತಾ ಇರೋದು. ಇವತ್ತೊಂದು ಸ್ವಲ್ಪ ಲೇಟಾಗಿ ಎದ್ದೆ. ಯಾವಾಗಲೂ ಐದು ಗಂಟೆಗೆ ಎದ್ದೇಳ್ತಿದ್ದೆ. ಆಲ್ರೆಡಿ ಈಗ ಸಿಕ್ಸ್ ತರ್ಟಿ ಏನೋ ಆಗಿತ್ತು, ಸ್ವಲ್ಪ ಲೇಟಾಗೇ ಎದ್ದೆ. ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗ್ತಾ ಇಲ್ಲ ಇವತ್ತು, ತುಂಬಾ ಕೆಮ್ಮಾಗಿತ್ತು. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಅವಳಿಗೆ ಕೆಮ್ಮಾಗಿದೆ ಅಂತ. ಹಾಗಾಗಿ ಇವತ್ತು ಕೂಡ ಅವಳನ್ನ ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಹಾಗಾಗಿ ನಾನು ಕೂಡ ಎದ್ದೇಳೋದು ಕೂಡ ಲೇಟಾಗಿದೆ. ಇಲ್ಲ ಅಂತಂದರೆ ಸ್ವಲ್ಪ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ, ಬೆಳಗ್ಗೆ ತಿಂಡಿ ಮಾಡಬೇಕಾಗಿರುತ್ತಲ್ವ, ಹಾಗಾಗಿ. ಸೊ ಇವತ್ತಿನ ದಿನಚರಿ ಹೇಗೆ ಹೋಗುತ್ತೆ ಅಂತ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ಹಾಲನ್ನ ಕಾಸ್ತೀನಿ. ಇದಂತೂ ನನ್ನ ಡೈಲಿ ರೂಟೀನು. ಸೊ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಹಾಲು ಬಿಸಿ ಮಾಡೋದು ಯಾವಾಗಲೂ ಕೂಡ. ನಾನು ರಾತ್ರಿ ಮೊಳಕೆ ಕಾಳನ್ನ ನೆನೆ ಇಟ್ಟಿದ್ದೆ, ಚೆನ್ನಾಗಿ ನೆಂದಿದೆ. ಅದನ್ನು ಇವಾಗ ನಾನು ಮೊಳಕೆ ಮಾಡೋದಕ್ಕೆ ಅಂತಂದು ಎತ್ತಿಡಬೇಕು. ಮೊಳಕೆ ಬರ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮಾಡೋದಕ್ಕೆ. ಹಾಗೆ ನಾನು ಮೆಂತ್ಯ ಕಾಳನ್ನ ನೀರನ್ನು ಕುಡಿತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ವರ್ಕೌಟ್ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ನೀರನ್ನು ಕುಡಿತಾ ಇದ್ದೀನಿ ನಾನು. ಎದ್ದ ತಕ್ಷಣ ಏನು ಕುಡಿಯಲ್ಲ, ಒನ್ ಅವರ್ ಆದಮೇಲೆ ಬಿಸಿನೀರು ಕುಡಿಯೋದು ನಾನು. ಬಿಸಿನೀರು ಅಥವಾ ಈ ಥರ ಡಿಟಾಕ್ಸ್ ಡ್ರಿಂಕನ್ನು ಕುಡಿತೀನಿ. ಹಾಗೆ ಸನ್ರೈಸ್ ಆಗ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಸನ್ ಕೂಡ. ಅದನ್ನು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಇಷ್ಟ ಆಗ್ತಾಯಿತ್ತು ನೋಡೋದಕ್ಕೆ. ಹಾಗಾಗಿ ಹಾಗೆ ಇಲ್ಲಿ ಬೆಳಗ್ಗೆ ತಿಂಡಿ ಏನೂ ಮಾಡೋದಿರಲಿಲ್ಲ. ಅಮ್ಮ ಪಲಾವು ಹಾಗೆ ಜಾಮೂನೆಲ್ಲ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಿದ್ರು. ಇವತ್ತು ನನ್ನ ತಮ್ಮನ ಬರ್ಡೇ ಆಗಿರೋದ್ರಿಂದ ಎಲ್ಲ ಮನೇಲಿ ಮಾಡಿದ್ದೀನಿ, ಬೇಡ ಏನು ಮಾಡಬೇಡ ಅಂತಂದರು. ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ. ಎಣ್ಗಾಯಿ ಪಲ್ಯ ಮಾಡೋಣ ಅಂತಂದು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಒಂದೆರಡು ಥರ ಪಲ್ಯ ಮಾಡಿ ಇಟ್ಕೊಂಬಿಡೋಣ ಅಂತಂದು. ಬೆಳಗ್ಗೆ ತಿಂಡಿ ಮಾಡೋದೇನೂ ಇಲ್ಲ ಅಂತಂದರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಇಟ್ಬಿಡ್ತೀನಿ. ಆಗ ಅಡುಗೆ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ ನನಗೆ. ಯಾಕಂದರೆ ಪಾಪುನೂ ಇರ್ತಾನಲ್ವ, ಸ್ವಲ್ಪ ನೋಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಬರೀ ಅಡುಗೆ ಮನೇಲೇ ಇದ್ದರೆ ಅವನಿಗೂ ಬೋರ್ ಆಗುತ್ತೆ, ಒಬ್ಬನೇ ಇರ್ತಾನಲ್ವ. ಸೊ ಹಾಗಾಗಿ ಬದನೆಕಾಯಿ ಎಣ್ಗಾಯಿ ಪಲ್ಯ ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಬೇಕು ಅಂದರೆ ಹೋಗಿ ನೋಡ್ಬೋದು. ನಾನು ಹಾಗೆ ನಾರ್ಮಲಾಗಿ ಯಾವ ರೀತಿ ಹಾಕ್ತಾರೆ ಮಸಾಲ ಎಲ್ಲ ಹಾಕಿಬಿಟ್ಟು ನಾವು ಸ್ವಲ್ಪ ಶೇಂಗಾ ಪುಡಿ ಎಲ್ಲ ಹಾಕ್ತೀವಿ. ಇವತ್ತು ಶೇಂಗಾ ಪುಡಿ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಗುರೆಳ್ಳು ಪುಡಿನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದ್ರ ಜೊತೆಗೆ ಸಾಂಬಾರು ಪುಡಿ, ಗರಂ ಮಸಾಲ, ಅರಿಶಿನ, ಉಪ್ಪು, ಹಾಗೆ ಖಾರದ ಪುಡಿ, ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ತೀವಿ ನಮ್ಮ ಸೈಡೆಲ್ಲ. ಬೆಲ್ಲ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಮ್ಮ ಮನೆಯವ್ರಿಗೆ ಅಡುಗೆಗೆ ಬೆಲ್ಲ ಹಾಕೋದೇ ಇಷ್ಟ ಇಲ್ಲ, ಬಟ್ ನಾವೆಲ್ಲ ಮುಂಚೆಯಿಂದ ಹಾಕ್ಕೊಂಬಂದಿದ್ದೀವಲ್ಲ, ಸೊ ಹಂಗಾಗಿ ಹಾಗೆ ಸ್ವಲ್ಪ ಹುಣಸೆ ಹುಳಿನ ಹಿಂಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಬದನೆಕಾಯಿ ಎಣ್ಗಾಯಿ ಜೊತೆಗೆ ಹಾಗೆ ಒಂದು ಸ್ವಲ್ಪ ಮಶ್ರೂಮ್ ಕರಿನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಶ್ರೂಮ್ ಕರಿಗೆ ಎಲ್ಲ ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟೆ, ಅವರು ಕೂಡ ಆಫೀಸ್ಗೆ ಹೋದರು ಬ್ರೇಕ್ಫಾಸ್ಟ್ ತಿಂದು. ನಾನು ಬೆಳಿಗ್ಗೆನೇ ರೈಸ್ ತಿಂತಾಯಿಲ್ಲ, ಇವಾಗ ನನಗೆ ಅಂತಂದು ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಹಣ್ಣು ಎಲ್ಲ ಹಾಕ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಯಾವ್ಯಾವ ತರಕಾರಿ ಹಣ್ಣು ಎಲ್ಲ ಹಾಕ್ತೆ ಅಂತ ನಾನು ಇನ್ನೊಂದು ಎಕ್ಸ್ಟ್ರಾ ವಿಡಿಯೋ ಮಾಡಿಬಿಟ್ಟು ಸಪ್ರೇಟಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಂತ ಚಪಾತಿ ಜೊತೆಗೆ ಒಂದು ಎಣ್ಗಾಯಿ ಪಲ್ಯ, ಹಾಗೆ ಮಶ್ರೂಮ್ ಕರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕ್ಯಾರೆಟು ಮತ್ತು ಸೌತೆಕಾಯಿ ಇಟ್ಕೊಂಡಿದ್ದೆ. ಹಾಲಿನ ಕೆನೆ ತುಂಬಾ ಇತ್ತು, ಅದಕ್ಕೋಸ್ಕರ ಬೆಣ್ಣೆ ಮಾಡಿ ತೆಗೆದಿಡ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಎತ್ತಿಡ್ತಾ ಇದ್ದೀನಿ. ನನ್ನ ಮಗಳು ಯಾವಾಗಾದರೂ ಕೇಳ್ತಾ ಇರ್ತಾಳೆ ದೋಸೆ ಏನಾದರೂ ಮಾಡಿದಾಗ ಅಥವಾ ಬ್ರೆಡ್ಡಿಗೆ ಯೂಸ್ ಮಾಡೋದಕ್ಕೆ ಅಂತ. ಹಾಗೆ ಬೆಣ್ಣೆ ಮಾಡಿ ತುಪ್ಪ ಮಾಡಿ ಇಟ್ಟೆ. ಹಾಗೆ ಸಂಜೆ ಅಮ್ಮ ಮನೆಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೆ. ಸೊ ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ನಾನು ಡಿನ್ನರ್ ಮುಗಿಸ್ಕೊತಾ ಇದ್ದೀನಿ. ಇಲ್ಲಿ ಪನ್ನೀರ್ ಟಿಕ್ಕ ಮಸಾಲ ಮಾಡ್ಕೊತಾ ಮಸಾಲ ಅಲ್ಲ, ಪನ್ನೀರ್ ಟಿಕ್ಕ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಮೊಸರು, ಹಾಗೆ ಅರಿಶಿನ, ಖಾರ ಪುಡಿ, ಸ್ವಲ್ಪ ಗರಂ ಮಸಾಲ, ಉಪ್ಪು ಇದಿಷ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಎತ್ತಿಟ್ಬಿಡ್ಬೇಕಷ್ಟೆ. ಎತ್ತಿಟ್ಟು ಅದನ್ನು ಬಾಣಲೀಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಸೈಡಿಗೆ ವೆಜಿಟೇಬಲ್ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ ಅದ್ರ ಜೊತೆಗೆ ಅಂತ. ಇದನ್ನು ಕೂಡ ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕ್ಬಿಟ್ಟು ತರಕಾರಿನ ಫ್ರೈ ಮಾಡಿ ಅದಾದಮೇಲೆ ನಾನಿಲ್ಲಿ ಪನ್ನೀರ್ ಟಿಕ್ಕನ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ನನಗಂತೂ ತುಂಬ ಇಷ್ಟ. ಈಸಿಯಾಗಿ ಬೇಗ <laughs> ಡಿನ್ನರ್ ಆಗಿಬಿಡುತ್ತೆ ನನಗಂತೂ. ನಾನು ಬೇರೆ ಏನೂ ತಿನ್ನೋಂಗಿಲ್ಲ ಅಂತಂದಾಗ ಇದನ್ನು ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಪಲ್ಯಗಳನ್ನೆಲ್ಲ ಬಾಕ್ಸಿಗೆ ಎತ್ತಿಟ್ಕೊತಾ ಇದ್ದೆ, ಅಮ್ಮ ಮನೇಲಿ ಹೋಗಿ ಅವರಿಗೆಲ್ಲ ಊಟಕ್ಕೆ ಕೊಡ್ಬೋದು ಅಂತ. ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಎಲ್ಲ, ಅಲ್ಲಿ ಹೋಗ್ತಿದ್ದೀವಲ್ಲ ಅಂತಂದು ಚಪಾತಿ ಪಲ್ಯಗಳೆಲ್ಲ ಇತ್ತಲ್ಲ ತೊಗೊಂಡು ಹೋಗಿದ್ದೆ. ನನ್ನ ಮಗಳಿಗೆ ಹುಷಾರಿರ್ಲಿಲ್ವಲ್ಲ, ಅವನ್ನ ಅಮ್ಮ ಮನೇಲೇ ಬಿಟ್ಟಿದ್ವಿ. ಟೂ ಡೇಸ್ ಅಲ್ಲೇ ಇದ್ದ ಅವನು. ಅದಕ್ಕೆ ಅವ್ರ ಪಪ್ಪ ನೋಡಿದ ತಕ್ಷಣ ಬಂದು ಎತ್ಕೋ ಎತ್ಕೋ ಅಂತಂದು ಹೇಳ್ತಾ ಇದ್ದ.
ಬಾರಮ್ಮ, ಬರ್ಡೇ ಬಾಯ್, ಬಿಸಿ ಬಾಯ್. ಹಾಂ,
ಫುಲ್ ಖುಷಿಯಾಗ್ಬಿಟ್ಟ ನನ್ನ ಅವ್ರ ಪಪ್ಪನ ನೋಡಿಬಿಟ್ಟು. ಈಗ ಅವ್ರ ಅಜ್ಜಿ ಜೊತೆಗೆ ಅವ್ರ ಮಾಮನ ಜೊತೆಗೆ ಇರ್ತಾನೆ, ಒಂದೆರಡು ದಿನ ಆದರೆ ಇರ್ತಾನೆ, ಮೂರ್ನಾಲ್ಕು ದಿನ ಅಂದರೆ ಇರಲ್ಲ.
ನಿಮ್ಮ ಅಣ್ಣ ಕಾದು ಕಾದು ನಿನ್ನೆ ಸುಮ್ಮ ಮಲ್ಕೊಂಬಿಟ್ಟ ಅವ್ನು ತಲೆ ಕೆಡ್ಸ್ಕೊಂಡು.
ಒಂದು ದಿನ ಇರೋಕ್ಕೆ ಒಂಥರ ಹಠ ಮಾಡ್ತಾ ಇರ್ತಾನಂತೆ ನೆನ್ಪು ಮಾಡಿಕೊಂಡು.
ಪ್ರವೀಣ ಕಾದು. ಹಾಂ, ಹೇ
ಸೊ ಇವಾಗ ಹೋದ್ವಲ್ಲ, ಅದಕ್ಕೆ ಫುಲ್ ಖುಷಿ ಆಗಿಬಿಟ್ಟಿದ್ದ.
ನಾವೇ ಒಂಬತ್ತು ಗಂಟೆ ಬರೋಕ್ಕಾಗತ್ತೆ ಅಲ್ಲಿಂದ.
ಹೋಗ್ತಾ ನಾವು ಕೇಕ್ ತೊಗೊಂಡೋಗಿದ್ವಿ, ನನ್ನ ತಮ್ಮನ ಬರ್ಡೇ ಇತ್ತಲ್ವ ಹಾಗಾಗಿ.
ಖುಷಿಲ್, ಏನಿದು ಖುಷಿಲ್? ಹೇ Kushil, cake. Kushil, birthday cake, birthday cake,
ಏ ಕೈಗೆ ಹಾಕಿ ಅವನು.
cake.
ಆಮೇಲೆ ಆಮೇಲೆ ಆಮೇಲೆ.
No, no.
ನಂದು ಕೇಕ್, ನಿಂದಲ್ಲ, ನಂದು cake.
Happy birthday to you, happy birthday to you, happy birthday to you Prashant, happy birthday to you.
ಎಲ್ಲಿ ಕೈಗೆ Cut ಮಾಡಲ?
ಏ,
ಕಟ್ಟಿಲ್ಲ, ಅಲ್ಲೇ ಇರು.
ಅರೇಂಜ್ಮೆಂಟ್ ಸರಿ ಇಲ್ಲ. ಖುಷಿ, ನೀನಪ್ಪ ಹ್ಯಾಪಿ ಬರ್ಡೇನಪ್ಪ, ಹ್ಯಾಪಿ ಬರ್ಡೇ ಮಾಮ.
ಘಾಟ್.
ಆತು, ಮುಗೀತ.
ಅಲ್ಲ.
ತಿನ್ಬೇಡ.
ಕೈಯ ಇದು ಟಿ ಶರ್ಟಿಗೆ ಹಚ್ತೀನಿ.
ಹಾಂ.
ಅವನು ಪೋಸ್ ಕೊಡ್ತಾನೆ.
ಯಾರ ಬರ್ಡೇ ಆದರೂ ಫಸ್ಟ್ ಅವನಿಗೆ ಕೇಕ್ ಹಾಕ್ಕೊಟ್ಬಿಡ್ಬೇಕು. ಅವ್ನ ಪಾಡಿಗೆ ಅವ್ನು ತಿಂತಾ ಇರ್ತಾನೆ. ಸೆಕೆಂಡ್ ಟೈಮ್ ಹಾಕ್ಸ್ಕೊಂಡು ತಿಂತಾ ಇದ್ದಾನೆ. ತಿನ್ನಲಿ ಬಿಡು ಅಂತ ನಾನು ಸುಮ್ಮನೆ ಅದೇ. ಬಟ್ ತಿಂದಮೇಲೆ ಅವನಿಗೂ ಕೋಲ್ಡ್ ಆಗಿಬಿಡ್ತು, ಯಾಕಾದರೂ ಕೇಕ್ ಕೊಟ್ಟನೋ ಅಂತ ಅನಿಸ್ಬಿಡ್ತು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.